ರಾಜ ಈ ಕಡೆ ಬಂದಲ್ಲ ಮಗ. SP ಕಡೆ ತಪ್ಸೋಬಹುದು, PSI ಕಡೆ ತಪ್ಸೋಬಹುದು. ಈ ಸಚಿನ್ ಹವಾಲ್ದಾರ್ ನಿಂತರ ತಪ್ಸೋಳಕ್ ಆಗಲ್ಲ. ಅವ ಹುಡುಕಾಡೋ ಮಟ್ಟ ಮನಿಗೆ ಹೋಗಲ್ಲ, ನಾನು ಹೆಂಡತಿ ಮುಖ ನೋಡಲ್ಲ ನಾ.
ಯಪ್ಪೋ, ಬಂದು ಮಾರ. ಸಚಿನ್ ಹವಾಲ್ದಾರ್ ಬಂದ. ಏನಾರ ಮಾಡಿ ಮುಚ್ಚಿಡ್ಬೇಕಿತ್ತು. ಸರ, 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 ತಪ್ಪಾದ್ರಿ ಸರ.
ಬಾ. ಡೈಮಂಡ್ ಇಲ್ಲ.
ಸರ, ಯಾವ ಡೈಮಂಡ್ ರೀ ಸರ? ಸರ, ನಮಗೇನು ಗೊತ್ತಿಲ್ರಿ ಸರ.
ಗೊತ್ತಿಲ್ಲ, ನಾನು ನೋಡಿ ಯಾಕೆ ಹೊಂಟಿ?
ಸರ, ನಾ ಈಗ ಬಂದೀನಿ ಸರ, ಈಗ.
ಕರೆ ಹೇಳು.
ಸರ, ಇಲ್ರಿ ಸರ.
ನಡಿ ಮಗನ ಸ್ಟೇಷನ್.
ಸರ, ಇಲ್ರಿ ಸರ.
ಬಂದಿಲ್ಲ ನೋಡು, ಫೋನ್ ರೀ ಹಚ್ಚ ಅವನಿಗೆ.
ಬಾಸ್, ರಿಚಾರ್ಜ್ ಖಾಲಿ ಆಗಿದೆ ಬಾಸ್.
ಹಚ್ಚಪ್ಪ.
ಬಾಸ್, ಮೊನ್ನೆ ನಂದು ಡಿಸ್ಪ್ಲೇ ಹೋಗಿದೆ ಬಾಸ್.
ಏನು, ನೀ ಅದರ ಡಿಸ್ಪ್ಲೇ ಹೋಗ್ಯದಂತಿ, ಇವ ಅದರ ರಿಚಾರ್ಜ್ ಇಲ್ಲ ಅಂತಾನ. ಯಾರ್ದತ್ ಕೇಳೋದು ನಾವು? ಹಾ, ಪೂರಾ ಇಜ್ಜತೆ ತೆಗೆದು ಬಿಡಾಕತ್ತೀರಿ ನಮ್ದು.
ಕೊಡೋದೇ 3000 ರೂಪಾಯಿ ಕೊಡ್ತೀರಿ, ಎಲ್ಲಿ ರಿಚಾರ್ಜ್ ಮಾಡಿಸ್ಬೇಕು, ಡಿಸ್ಪ್ಲೇ ಹಾಕ್ಸ್ಬೇಕು?
ಸ್ವಲ್ಪ ತಡಿ ಓ ರಾಜ ಬರ್ಲಿ, ಲೈಫೇ ಸೆಟ್ ಮಾಡಿಬಿಡ್ತೀನಿ ನಾನು. ಹಾ.
ಬರೀ ಇದೇ ಹೇಳೋದೈತೆ.
ಏನಾಯ್ತು, ಏನಾಯ್ತು, ಏನಾಯ್ತು? ಬೈ ರಾಹುಲ್ ಅಣ್ಣ, ನೀರು ತೊಂಬೋಗು.
ಏನಾಯ್ತು? ಏನಾಯ್ತು? ಹೋಗಿದ್ ಕೆಲಸ?
ಆ ಸಚಿನ್.
ಏನಾಯ್ತು? ಏನಾಯ್ತು?
ಆ ಸಚಿನ್.
ಹಿಡ್ದಿಲ್ಲ ನಂಗೆ.
ಕೊಟ್ ಬಂದ್ಯಾ? ಕೊಟ್ ಬಂದಿ?
ಇಲ್ಲ.
ಹಾ?
ಇಲ್ಲ, ಕುಂಡಾಗ ಹಾಕಿನಿ.
ಹಾ?
ಕುಂಡಾಗ ಹಾಕಿನಿ.
ಶಬಾಷ್. ಏ ಸಂಜು, ಗುಳಿಗೆ ಚೀಲ ಕೊಟ್ಬಿಡ, ಅವ್ನಿಗೆ ತಕೊಂಡ್ ಬರ್ತಾನ ಹೋಗಿ.
ಇಲ್ಲ.
ಏ, ಯಾಕ? ಹಾ?
ಇಲ್ಲ.
ಹಾ?
ಇಲ್ಲ.
ಏಯ್, ಹಿಡ್ಲೆ, ಹಿಡ್ದು ಹೋಯ್ದ ಹಾಕಿ ಕೊಡು ಅವನಿಗೆ.
Why are you running? Why are you running?
ಹಾಕ ಅವನಿಗೆ ಗುಳಿಗೆ.
ಇಲ್ಲ.
ಏ ಸಂಜು, ಈ ಪೈಪ್ ತಗೋ, ಹಾಕಾರ ಕೇಳೋಣ.
ಇಲ್ಲ. ಏಯ್, ಇಲ್ಲ ಬಾಸ.
ಸ್ಟಾರ್ಟ್. ಏನಾಯ್ತಾ?
ಏನ್ ತಿಂದಾನೋ ಮಾರ್ಯ, ಮುಂಜಾನೆ ನಾವು ಕೆಟ್ಟ ಗಬ್ಬು ವಾಸ ಬರತ್ತೆ.
ಬಾಸ್, ನಾವ್ ಏನ್ ಮಾಡ್ತಿದ್ವಿ ಬಾಸ್? ಅವ ಏನ್ ಹೇಳ್ತಾನ ಕರೆಕ್ಟ್ ತಿಳಿತಾ ಇಲ್ಲ ಬಾಸ್. ಅವ್ನಿಗೆ ಕರೆಸಿದ್ರ ಏನ್ ಹೇಳ್ತಾನ ಗೊತ್ತಾಗ್ತದೆ ಬಾಸ್.
ಏನ್ ಹೇಳಕತ್ತೋ ಇವ?
ಕೋಳಿ.
ಅಲ್ಲ, ಯಾವ ಚಿತ್ರ ತೆಗಿದ್ರ ಕರ್ಕೊಂಬರಪ್ಪ, ಒಳ್ಳೆ ಇದ್ದ ಅಂದ್ರ.
Okay boss.
Boss, ನಾನು ಅವನು ಹುಡುಕ್ಯಾಡಿದ್ರೆ ಇಡೀ ಬಿಜಾಪುರದಾಗ ಸಿಗಬಾರ್ದು ಅಂತ ಕರ್ಕೊಂಡ್ ಬರ್ತೀನಿ, ಹೊಟ್ಟೆ ವಿಚಾರ ಮಾಡ್ಬೇಡ್ರಿ.
ಶಬಾಷ್, ಹೋಗಿ ಬಾರಪ್ಪ ನೀ. ಹೋಗ್ಬಂದೆ ಕರ್ಕೊಂಡು?
ಹಾ ಬಾಸ್.
ಇವನೇನಾ? ಏಯ್, ಇವ ಏನ್ ಹೇಳಕತ್ತಾನ ಆ ತರ ಡಿಸೈನ್ ಬಿಡಿಸ್ತೀವಿ. ಹಾ, ಎಷ್ಟ ನಿಂದು ಪೇಮೆಂಟ್?
मेरा पेमेंट मालूम है क्या तुमको?
पेमेंट कितना है?
2 लाख रुपए।
वाह, 2 लाख! ऐसा कास्टली डिजाइन निकलता?
वो भी तुम्हें कैसा बोलता वैसा काटना तू।
हाँ।
ಹಾ, ನೋಕೋತೀವ. ಅರೆ, ಕೋ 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 ಕೋ. ಹಾ, ಕೋಳಿ ಕೋ.
ಅದು ಕೋಳಿ.
ಹಾ. ಕೋಳಿ.
ಕೋಳಿ.
ಹಾ, ಹೇಳು. ಕೋ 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 ನೋಕೋತೀವಲ್ಲ? ಅದು.
ಹಾ, ಅದು.
ಹಾ, ಯಾವ್ದಿತ್ತು ತೀತ್ರ?
ಕುರಿಯು.
ಅಯ್ಯ, ಕೋ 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 ಕೋ.
ಹಾ, ಅದಿರ್ತ.
ಇಲ್ಲ.
ಬಾಸ್, ಏನು ಕಾಣ್ತಾ ಇಲ್ಲ ಬಾಸ್ ಇದ್ರೊಳಗೆ.
अरे, कैसा निकला भाई तू?
उसके अंदर मुर्गी है।
किधर है मुर्गी? कुछ भी नहीं दिखा रहा है।
अंदर आता उसके बारे में, वो मुर्गी नहीं दिख रहा।
वो लेकिन वो डोले तो देखा ना बा, लाल की कहाँ है? लाल की डोला भी नहीं दिखा रहा है।
आंखें मुच के सोख जो था।
ओ, देख भाई। ओ, ये ನೋಡು.
ಇದು ತೊಂದು ಡೈಮಂಡ್ ಹುಡ್ಕೋಕ್ ಹೋಗುದು ಬಾಸ್.
हाँ।
ಏನಪ್ಪ ಇವ ಫೋನ್ ಹಚ್ತೀನಿ ಅಂದ, ಇನ್ನೂ ಫೋನೇ ಹಚ್ಚಿಲ್ಲ. ಹಾ, ಹಲೋ, ಏನಾಯ್ತು? ಅದು ಹೆಂಗ್ ಮಿಸ್ ಆಯ್ತು? ಅದು ನನಗೇನ್ ಹೇಳೋದಿಲ್ಲ ನೀ. ನನಗ್ ಸಂಜೆ ತನ ಡೈಮಂಡ್ ಬೇಕು. ಇಲ್ಲ, ಏನೋ ಡೈಮಂಡ್ ಮಾರ್ ನಿಮ್ ಮ್ಯಾಲ ವಿಶ್ವಾಸ ಇಟ್ರ ಹಿಂಗ್ ಮಾಡ್ತೀರಾ? ಹಾ, ಅದು ನೀ ಏನ್ ಬಿ ಮಾಡ್, ನನಗ್ ಸಂಜೆ 5ರ ತನ ನನಗ್ ಬೇಕು ಡೈಮಂಡ್. ಹಾ, ಏನಪ್ಪಾ ಹುಡುಗರು ಏನದಾರ ದೊಡ್ಡ ಮಕ್ಳು ಒಂದು ಸರಿ ಇಲ್ಲ ನೋಡು. ಡೈಮಂಡ್ ಅಂತ ಡೈಮಂಡ್ ಇದು ಮಾಡ್ಕೊಂಡ್ ಬಂದಾರ. ಅವ್ನು ಅಡ್ಡಾಕ್ ಹೋದಿನ ಅಲ್ಲಿ ಹುಡುಗರು ನಮ್ಮ ಯಾವ ಅದ ನೋಡ್ತೀನಿ, ನೋಡಿ ವಿಚಾರ ಮಾಡೋಣ. ಏ, ಇಲ್ಲಿ ಹಾಕ್ಯಾರ ಬಾಸ್ಗೆ. ಯಾವ ಎನಕ್ ಹಾಕ್ದ? ಏ ಬರ್ರಿ, ಏ ಬರ್ರಿ. ಅಯ್ಯೋ ನಾವು ನೋಡ ಹೇಳಿದ ನನಗೆ ಕಿಲಿ ಹಾಕಿ ಹೋಗ್ಯಾರ. ಕಂಬ ಜಿಗದ್ ಬರ್ತೀನ, ಹಗರಿಲ್ಲ ನಾ. ಅಯ್ಯಪ್ಪ, ಎತ್ತರ ಐತಿ ಇದು, ಹ್ಯಾಂಗ್ ಜಿಗಿಲ್ಲ? ಏ ಬರ್ರಿ, ಎಲ್ಲದ್ರಿ? ಒಂದ್ ಬಾಟ್ಲಿ ಇಟ್ಟಿನಿ, ಅದರ ಹೊಡೆದ್ರ ತಲಿರೇ ಶಾಂತ ಆತೈತಿ, ಮತ್ ತಲಿನೂ ಓಡ್ತೈತಿ ಚುರುಕಾಗಿ ನಂದು. ನೋಡಮ್ ನಡಿ.
ಏನು ಖಾಲಿ ಬಾಟ್ಲಿ ಇಟ್ಟಾರಲ್ಲ, ಅವ್ನು ಇದನ್ನು ಇಟ್ಟಿಲ್ಲ. ಎಂತವ್ರು ಅದಾರು ನಾವು. ಬರ್ಲಿ ಅವ್ರು. ಅಯ್ಯಪ್ಪ, ಏನು ಲಫಂಗ್ ಸುಳೆ ಮಕ್ಕಳು ಕಾಂಚ್ ಎಲ್ಲಾ ಒಡೆದ್ ಹೋಗಾಟಾರ. ಇದನ್ನ ಅಡ್ಡ ಮಾಡ್ಯಾರೋ ಧರ್ಪ್ ಖಾಲಿ ಮಾಡ್ಯಾರೋ. ಕುಂಡಿಗೆ ಎಂತ ಚುಚ್ತು ನೋಡು ಕಾಂಚ್. ಒಬ್ರು ಕಾಣಿಸಲ್ಲ. ಎಲ್ಲಿ ಹೋಗ್ಯಾರೋ ಏನೋ, ಎಲ್ಲಿ ಸತ್ತಾರೋ, ಎಲ್ಲಿ ಬಿದ್ದಾರೋ ಯಾರಿಗೂ ಹುಡುಗರು.
ಫುಲ್ ಬಾರಿಗೆ ನೀರ್ ಕುಡ್ದು ಬಣ್ಣ ಐತೆ. ಮಾಲಕ್ ಬಾಸ್ ಬಂದಂಗ ಕಾಣ್ತಲ್ಲೋ. ಬಾಸ್ ಬಾಸ್ ಬಾಸ್, ಏನೈತ್ರಿ?
ಏನಾಯ್ತತ್ ಕೇಳ್ತು, ಕುಂಡಿ ಉರಿಯಾಕತ್ತಿದ್ ಇಲ್ಲಿ ಕಾಂಚ್ ಹೊಡೆದಿ ಎಲ್ಲಾ ಹಿಂಗೆಲ್ಲಾ ಹೊಡೆದ್ ಹೋಗಿ ಕುತ್ತಿನ ಕಾಂಚಿ ರಕ್ತ ಬರಾಕತ್ತೈತಿ ಕುಂಡಿಗೆ.
ಅವ್ರ ಯಾರಿಗೆ ಕರ್ಸಿದ್ರೆ ನಾಲ್ಕು ಮಂದಿ ಅವ್ರ ಕೂತ್ ಕರ್ದಿವ್ರಿ ಮಾಡಿ ನೋಡಿ ಬಾಸ್ ಅವ್ರು.
ಎಲ್ಲಾ ಹಿಂಗ್ ಮಾಡಿ ಹೋಗುದಾ?
ಭಾಳ ಆಗೈತ್ರಿ.
ಏ ನೋಡಿಲ್ಲಿ ಕುಂಡಿ ಉರಿಯಾಕತ್ತೈತಿ, ನಡಿ.
ಬರ್ರಿ ಬರ್ರಿ ಬರ್ರಿ. ಎಲ್ಲಿ ಯಾವ ದವಾಖಾನೆ ವಿಚಾರ ದವಾಖಾನೆ?
ಯಾವ್ದಾರ ಒಯ್ದ್ ನಡಿ, ದವಾಖಾನಿಗೆ ಒಯ್ ನಡಿ ಮೊದಲ್ ನಡಿ.
ಅಲ್ಲಿ ದನ್ ದವಾಖಾನಿಗೆ ಹೋಗ್ಬರ್ರಿ ಬಾಸ್, ಅಲ್ಲಿ ಇಂಜೆಕ್ಷನ್ ಬಾರಿ ಮಾಡ್ತಾರೆ.
ದನ ದವಾಖಾನಿಗೆ ಹೋಯ್ತ್ಯಾ?
ಹ್ಮ್, ಏ ಬೇಡ ಬೇಡ ಸರ್ ಸರ್.
ನಾ ದನ ಕಾಣಿಸ್ತೀನಿ ನಿನಗ? ಬಾ. ನನಗೆ ದನ ಅತ್ಯ? ಈ ಪ್ಯಾಂಟಿಗೆ ಬೂಟಿಗೆ ನನ್ ಡ್ರೆಸ್ಸಿಗೆ ಬೆಲ್ಟಿಗೆ ಬೆಲೆ ಕೊಡು.
ಹ್ಞೂ ಬಾಸ್, ಹ್ಞೂ ಬಾಸ್.
ಹಾ, ಮತ್ತೇನು ನೀವ್ ಒಮ್ಮೆ ದನ ಹತ್ತಿ ಏನಿದು?
ಇಲ್ಲ ಸರ್ ಬಾಸ್, ಅದು ಸರ್ಕಾರ ದವಾಖಾನೆ ಹೋಗಿ ದನ್ ದವಾಖಾನೆ ಬತ್ ಬಾಸ್.
ನಡೆ ರಘು ನಡೆ, ಶಾಣೆ ಅದಿ.
ನೋಡಿ ಸರ್, ಎಲ್ಲಿ ದವಾಖಾನೆ ಸರ್?
ಮತ್ ದನಾನೇ ಹತ್ತಿಯಲ್ಲ.
ಬಾಸ್ ಅಲ್ಲಿ ದವಾಖಾನೆ.
ದವಾಖಾನಿಗೆ ಗಿವಾಖಾನಿಗೆ ಹೋಗಂಗಿಲ್ಲ.
ಹಾ,
ಅದು ನನಗ್ ಡೈಮಂಡ್ ಬೇಕು. ಅವ ಡೈಮಂಡ್ ಯಾವಾಗ ತಂದು ಕೊಡ್ತಾನ ಅಷ್ಟೊತ್ತನ ಸಮಾಧಾನ ಆಗಂಗಿಲ್ಲ.
ರಕ್ತ ಸೋರ್ಗತ್ತ,
ಇಲ್ಲಾಂದ್ರೆ ಯಾರಿಗಾರ ಬ್ಯಾರೆ ದನಿಗೆ ಡೈಮಂಡ್ ಇದು ಕೊಡೋನು, ಡೀಲ್ ಕೊಟ್ಟು ಅದು ಸೋರ್ಲಿ ರಕ್ತ.
ರಕ್ತ ಸೋರ್ಗತ್ತ ಬಾಟ್ಲಿ ಹಿಡಿತೀನಿ,
ಆ ರಕ್ತ ಸೋರುತನ ಏನು ಆಗಂಗಿಲ್ಲ. ಆ ರಕ್ತ ಡೈಮಂಡ್ ಸಿಗುತ್ತಾನ. ಅದ್ ಯಾಕೆ ರೊಕ್ಕ ಐತಿ ಹೋಗಲ್ಲ ನಡಿ.
ಬಾಟ್ಲಿ ಹಿಡಿತೀನಿ ಬಿಡು.
ಏ ಅದು ಬಾಟ್ಲಿ ಗಿಟ್ಲಿ ಏನು ಹಿಡಿಬೇಡ, ನಡಿ ನೀ ಮೊದಲ್.
ಮತ್ತೆ ದವಾಖಾನೆ
ಮತ್ತೆ ದನದ
ಸಾರಿ ಸರ್, ಬಾಸ್ ಸರ್ಕಾರ ದವಾಖಾನೆ
ನಾ ಯಾರದಿ ನೋಡು ನೋಡು, ಬೂಟ್ ನೋಡಿದ್ರೆ ಗೊತ್ತಾಕೈತಿ ಡಾನ್ ಅದಿನ ಅನ್ನೋದು.
ನೋಡಿ. ಇದೇನು ಬಾಟ್ಲಿ ಹಾಕೊಂಡು
ತಿಳಿತೈತಿ ಇಲ್ಲಿ ನಿನಗ?
ಹ್ಞೂ ಬಸ್ ನಡಿ ಬಸ್.
ನಡಿ.
ಮುಳ್ಳು ಬಸ್ ಆ ಕಡೆ ಹ್ಞೂ ಎಲ್ಲ ಡಾನ್
ಡಾನ್ ಅದಿನ ಡಾನ್ ಮುಳುಗ ಏನು ನನಗ ಹತ್ತಂಗಿಲ್ಲ, ಕಾಂಚ್ ಹತ್ತಾವ ಮತ್ತ.
ಓಡ್ ಬಸ್ ನೋಡಂದ್ರೆ
ಏ ನಡಿ ನೀ ಸುಮ್ ನಡಿ.
ಆಯ್ತು ಬಸ್, ಬರ್ರಿ ಬಸ್.
ಅದು ನನಗ್ ಡೈಮಂಡ್ ಸಿಗುತ್ತನ, ನಾ ಏನು ಮಾಡಕ್ ಹೋಗಂಗಿಲ್ಲ, ಹಿಂಗೆ ಇರೋ ಹಂಗೆ.
ಹಿಂಗೆ ರೀ ಇದೊಂದು ಕಳಿ ಬಿಡ್ರಿ ಬಸ್, ಅಲ್ಲಿ ಹೋಗಿ ಇದು ಹೊಸದು ಹಾಕ್ಬಿಡ ಮತ್ತೆ.
ಇದನ್ನು ಕೈಲ ಏನ ಹಂಗೆ ಹೋಗುನ?
ಹ್ಞೂ ಸೋರ್ಲಿಕತ್ತೈತೆ ಅಂದ್ರ
ಬ್ಯಾಡ, ನಡಿತೈತಿ ಅಟ್ಟ, ನಡಿ ನಡಿ.
ನಡಿತೈತ್ರಿ. ಬಾಟ್ಲಿ ಇಲ್ಲ ಏನ್ ಬ್ಯಾಡ್ರಿ. ಬರ್ರಿ ಸರ್ ಬರ್ರಿ.
ನಿಂದರು, ಫೋನ್ ಹಚ್ತೀನಿ.
ಆಯ್ತು ಬರ್ರಿ.
ಆ ಡೈಮಂಡ್ ಎಲ್ಲೈತಿ ಏನು ಅನ್ನೋದು ಪಕ್ಕಾ ತಿಳ್ಕೊಳ್ಳೋನು.
ಹೌದು ಬಸ್, ಓಕೆ ಬಸ್.
ಹಾ
ಲಾಕ್ ತೆಗಿಲಿ ಬರ್ತ ಬಸ್, ತಾನೇ ತೆಗಿಲಿ.
ಬೇ ಬರ್ತದೆ ಬ್ಲಾಕ್.
ಹ್ಞೂ ಬಸ್.
ಹಲೋ ಹಲೋ, ಎಲ್ಲಿದ್ದಿ? ಏನಾಯ್ತು? ಡೈಮಂಡ್ ಏನಾಯ್ತು?
ಅದೇ ಬಾಸ್, ಹೇಳಿ ಬಾಸ್, ಮಿಸ್ ಆಗ್ಯಾವ ಹೇಳಿ.
ಅದು ಈಗ ಒಂದ್ ತಾಸ್ನ್ಯಾಗ ಡೈಮಂಡ್ ಬೇಕು. ಇಲ್ಲ ಅಂದ್ರ ಅವ ಯಾರು ಒಯ್ದಾನ ಅವ್ನ ಫೋಟೋ ಕಳಿಸು. ಅವ ಯಾವ ಫೌಜ್ದಾರ್ ಅದಾನೋ, ಪೊಲೀಸ್ ಅದಾನೋ, ಯಾರ ಅದಾನ ನನಗ್ ಗೊತ್ತಿಲ್ಲ.
ರಾಜು, ರಾಜು ಸರ್ ಬಸ್.
ರಾಜು, ಅವನ್ ಫೋಟೋ ನನಗ್ ಕಳ್ಸು.
ಬಾಸ್, ರಾಜುನೇ ಕಳ್ಕೊಂಡ್.
ಅದು ಗೊತ್ತಿಲ್ಲ ನನಗ. ಒಂದ್ ತಾಸ ಅವನ್ ಫೋಟೋ ನನಗ ವಾಟ್ಸಪ್ ಮಾಡಿ.
ಬಾಸ್, ನಿಮ್ಗೆ ಖುಷಿ ಆಗ್ತೀನಿ ಅದು ಹವಾಲ್ದಾರ್ ಬಾಸ್.
ಅವನಿಗೆ ಇಡೀ ಪೊಲೀಸ್ ಅವನಿಗೆ ಫೋನ್ ಹಚ್ಚ, ಹಚ್ಚಿ ನನಗ್ ಕಳ್ಸ ಫೋಟೋ.
ಹಂಗಲ್ ಬಸ್, ಅವ್ರು ರಾಜು ಕರ್ಸತ್ತ ಬಸ್.
ಇಲ್ಲ, ರಾಜು ಕಳ್ಸ್ಕೊಡು.
ರಾಜು ಅವ್ರಿಗೆ ಬಾಸ್.
ಎಲ್ಲಿಂದ ಹಿಡಿದು?
ಅವ ಎಲ್ಲಿದ್ದಾನ ಅಲ್ಲಿ ನೋಡಿ ಹುಡುಕ್ಯಾಡಿ ತಗೊಂಬಾ.
ನೋಡು ಬಾಸ್, ಇಲ್ಲ ಅಂದ್ರೆ ಹವಾಲ್ದಾರ್.
ಹಾ, ಕಳ್ಸ್ಕೊಡು ಫೋಟೋ ವಾಟ್ಸಪ್ ಮಾಡ್ ನನಗ. ಆಯ್ತು, 10 ನಿಮಿಷನ್ಯಾಗ ವಾಟ್ಸಪ್ ಬರ್ಬೇಕು ನನಗ. ಆಯ್ತ್, ಮಾಡ್, ಲಘು ಮಾಡ.
ನೀವು ಸೂಪರ್ ಮಾತಾಡ್ರಿ ಬಾಸ್, ಡೈಲಾಗ್ ಬರೀ.
ಹಿಂಗ್ ಮಾಡಿದ್ರೆ ಬರ್ತಾರ ಹಾದಿಗೆ ಅವರು.
ಹಾ ಬಸ್.
ಇಲ್ಲಾಂದ್ರೆ ಡೈಮಂಡ್ ಸಿಗಂಗಿಲ್ಲ.
ಬಸ್, ಎರಡು ಬೀರ್. ಈಗ ಈ ಕಡೆ ಒಮ್ಮೆ ಸರ್.
ಇಲ್ಲ ಇಲ್ಲ, ಈ ಕಡೆ ನಡಿ. ಈ ಕಡೆ ಬರ್ತಾರ.
ಆ ಕಡೆ ದನ್ ದವಾಖಾನೆ ಬಸ್, ಈ ಕಡೆ.
ಏ, ದವಾಖಾನೆ ಹೆಸರು ತೆಗಿಬೇಡಿ, ನಂದೆಲ್ಲಾ ಕಡಿಮೆ ಆಕೈತಿ. ಡೈಮಂಡ್ ಈ ಕಡೆ ಸಿಕ್ಕು ಇಲ್ಲ, ಈ ಕಡೆ ಕಡಿಮೆ ಆಕೈತಿ ನಂದು.
ನಡ್ರಿ ಬಸ್.
ಈ ಕಡೆ ನಡಿ.
ಅಲ್ಲಿ ಕಟ್ಟಿ ಕಾಣ್ತಲ್ಲಿ ಹೋಗ್ಕೊಂಡ್ರಿ ಮಾಡಿ ಬಾಸ್. ಸ್ವಲ್ಪ ನಿಂತ್ರಿ, ಮತ್ತೆ ಹುಚ್ಚಂಗಾರ ಏನ್ರ ಬಿಡು. ಅಂಗಿ ಕಳ್ದು ಕೊಡ್ತೀರ ಅಂದ್ರೆ
ಏನ್ ಹಾಕ್ತಿ? ಹಾಕೋಮಾರ ಹಾಕ್ ಲಘು.
ಕುಂದ್ರಿ ಬಸ್.
ಏನಿದೆ ಅಲ್ಲೇ ನಿಂದ ವಸ್ತು ನೀ ಕೂತಿ ನನಗ ಹಿಂಗೆ ಬಾಸಂದ ಇಜ್ಜತ್ ಹಿಂಗೆ ಬಾಸ್ ಅದಿನಿಲ್ಲ, ಮತ್ತ ಬಾಸಿಗೆ ಜರಾರ ಕಿಮ್ಮತ್ ಐತಿಲ್ಲ.
ನೀವು ನೀವು ಕುಂದ್ರಿ ಬಸ್. ಇಲ್ಲ ಬಸ್, ನೀವೇ ಕುಂದ್ರಿ ಬಸ್. ಹಾ ಬಸ್, ಕುಂದ್ರಿ ಬಸ್. ಮತ್ತೆ ಬಸ್
ಮತ್ ಏನ್ ಅವ್ನಿಗೆ ಒರೆಸ್ತಿ, ನೀನೇ ಕುಂದಿರ್ತಿ.
ಇಲ್ಲ ಬಸ್ ಬಸ್.
ಸರಿ.
ಇಲ್ಲ, ನೀವೇ ಕುಂದ್ರಿ ಬಸ್. ಏನ್ ಸರ್ ಬಸ್, ಮೆಸೇಜ್ ಗೀಸೇಜ್ ಬಂದಿಲ್ರಿ?
ಕುಂದ್ರ ಕುಂದ್ರ. ಹಾ, ಮೆಸೇಜ್ ಬರ್ತಲ್ಲ.
ಯಾವ್ದು ಬತ್ರ?
ಇವ ನಮ್ ರೌಡಿ ರವಿ ಅದಾನ.
ಯಾರು? ನಾನ್ ಚಡ್ಡಿ ದೋಸ್ತ್ರು ಬಸ್.
ಹಾ, ನನ್ ಜೋಡಿ ಬೆಳಗಾವ ಇವ. ಇವ ಇವ ಪೊಲೀಸ್ ಆದ.
ಮೊನ್ನೆ ನೋಡಿದ್ ಬಸ್, ಕನಸ್ನಾಗ ಆಗ್ಯದ ನಾವು.
ನಾನು ಇವ ಅದಾನ ಪೊಲೀಸ ನೋಡಿಲ್ಲ.
ಹಾ.
ಅಯ್ಯೋ, ಇವ ಯಾವಾಗ ಪೊಲೀಸ್ ಆದು?
ಬಾಸ್, ಬರಬ್ಬರಿ ಆಗ್ಯಾರ ನಾವು. ಫಿಟ್ಟಿಂಗ್ ಭಾರಿ ಐತಿ ನಿಮಗೆ. ನೋಡಿ ಬಾಸ್.
ಎಲ್ಲದ ಇವನಿಗೆ ಫೋನ್ ಹಚ್ತೀನಿ. ಹಲೋ, ಏ ಎಲ್ಲದೇವ್? ಬಾ ಇಲ್ಲಿ, ಅರ್ಜೆಂಟ್ ಬಾ.
ಏನೋ ಮರ ಹಿಂಗ್ ಕಿರಿಕಿರಿ, ಏನ್ ಫೋನ್ ಹಚ್ತಾನ, ಕಿರಿಕಿರಿ ಸಾಕಾಗಿತ್ತು ಮರ ಇವ್. ಬಾಸ್.
ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಡೈಮಂಡ್ ನನಗ್ ಬೇಕು. ಅವ ಸಚಿನ್ ಹವಾಲ್ದಾರತ್ತ ಎಲ್ಲಿ ಅದ ನೋಡು, ಮತ್ತ ರಾಜ ಎಲ್ಲಿ ಅದಾನ ಅವನಿಗೆ ಪತ್ತೆ ಹಚ್ಚು. ಅವ ನನಗ್ ಬೇಕಂದ್ರ ಬೇಕು, ಅದು ಡೈಮಂಡ್ ನನಗ್ ಬೇಕು. ಆ ಡೈಮಂಡ್ ನಿದ್ದಿಲ್ಲ ಊಟಿಲ್ಲ, ನೀ ಏನ್ ಮಾಡ್ತಿ ಮಾಡ, ನನಗ್ ಡೈಮಂಡ್ ಬೇಕು.
ಬಾಸ್, ನೀವು ಊಟ ನಿದ್ದೆ ಬಿಡ್ತೀರಿ ಮತ್ತೆ ಏನ್ ತಿಂತೀರಿ ನೀವು? ಬಾಸ್, ನೀವು ಏನ್ ತಿಂತೀರಿ ಹೇಳ್ರಿ ಮತ್ತೆ.
ನನಗೇನ್ ಕಾಮಿಡಿ ಪೀಸ್ ತಿಳ್ಕೊಂಡೆ ಏನ?
ಹ್ಞೂ ಬಾಸ್. ಏ ಇಲ್ಲ ಇಲ್ರಿ, ರಾಜಾಗ ಸಚಿನ್ ಹುಡ್ಕೊಂತ ಬರ್ಬೇಕಲ್ರಿ.
ಏಯ್, ನಾ ಎಟ್ ಹೇಳಿನ ಅಟ್ಟೆ ಮಾಡು, ಮೊದಲು ಅವ್ರನ್ನ ಕರ್ಕೊಂಡ್ ಬಾ. ಆ ಮಕ್ಕಳು ಎಲ್ಲಿ ಒದ್ದು ಕರ್ಕೊಂಡ್ ಬಾ, ಎಲ್ಲಿ ಇದ್ದಲ್ಲಿ ಕರ್ಕೊಂಡ್ ಬಾ.
ಓಕೆ ಬಾಸ್, ಬರ್ತೇನ್ರಿ ನಾ.
ಡ್ರೆಸ್ ಹೆಂಗದ?
ಬರೋಬ
ಆನ್ಲೈನ್ ಇಂದ ತರ್ಸೀನಿ, ಬರೀ 150 ರೂಪಾಯಿ.
ಹೂವನ 150 ರೂಪಾಯಿ ಡ್ರೆಸ್.
ಹಾ. ಏ ಗಂಡಸೇನ?
ಗಂಡಸರು ಹಾಕೋಬೇಕು ರೂಲ್ಸ್ ಐತೇನ?
ಏ ಹ್ಮ್ ಹ್ಮ್ ಗಂಡಸರ ಹಾಕೋಬೇಕು.
ಹೆಣ್ಮಕ್ಳು ಹಾಕೋಬಹುದು. ಒಂದ ಜೊತೆ
ಹ್ಮ್.
ಎಷ್ಟಪ್ಪ ಗೊತ್ತೈತೈತ್ ಹೇಳ, ನಾ ಹಂಗ್ಯಾಕ್ ಮಾಡ್ತಿ?
ಹ್ಮ್, ಎಲ್ಲ ಗಂಡಸರ ಹಾಕೋಬೇಕೆಲ್ಲ, ನಿಮಗ್ ಸೂಟ್ ಆಗಲ್ಲ.
ಎಲ್ಲಾ ಸೂಟ್ ಹಾಕೊಂಡ ಎಲ್ಲಾ ಹಾಕೊಂಡ್ರೆ ಎಲ್ಲಾನು ಸೂಟ್ ಆಗತ್ತೆ. ಯಾಕೆ ಸೂಟ್ ಆಗಂಗಿಲ್ಲ?
ಹ್ಮ್.
ಗಂಡ್ಮಕ್ಳು ಅಟ್ಟ ಹಾಕೋಬೇಕು ರೂಲ್ಸ್ ಐತಿ ಏನಿಲ್ಲ.
ಮರ ಇವ್ರು ಎಲ್ಲ ಹುಡುಕ್ಯಾಡ್ದು ಮರ ಇವ್ರು. ಏಯ್ ನಿಂದ್ರ ಅಲ್ಲೇ.
ಯಾಕೋ ಏನಾಯ್ತ?
ಏಯ್, ನಮ್ಮ ಬಾಸ್ ನಿಮ್ನ ಕರ್ಕೊಂಡ್ ಬಾ ಅಂತ ಹೇಳ್ಯಾರ. ಯಾರಿಗೆ ಹುಡುಗಿ ಭಾರಿ ಅದಾಳ.
ಏ ಯಾಕೆ ಹೆಂಗೈತ್ ಮೈಗೆ?
ಹೇಳಿ ಡಾರ್ಲಿಂಗ್, ನಾನು ಲವ್ ಮಾಡ್ತೇನೆ, ನೀನು ಸಾಯ್ತಾನ ಚೆನ್ನಾಗಿ ನೋಡು.
ನನ್ ಲವ್ ಮಾಡ್ತಿ? ಹೆಂಗ್ ಕಾಣತೈತಿ ನಿನ್ ಕಣ್ಣಿಗೆ? ಬಾಡ್ಯಾ ಕಾರಾಗಿನ್ ಚಪ್ಪಲ್ ಕೈಯಾಗ ಬರ್ತಾವ ನಿನಗ, ಹುಷಾರಾಗಿರು.
ಹೇಳಿ ಡಾರ್ಲಿಂಗ್, ಚಪ್ಪಲ್ ಕೈ ಹಾಕೋಬಿಟ್ಟು ಕೈ ಹಾಕೋತಿ.
ಹಿಡಿ ಈಗ ಒಂದಿಟ ಹೇಳ್ತೀನಿ ಇವಂಗ. ನನ್ನ ಕಾಲಾಗ ಇರ್ತಾವ ಚಪ್ಪಲ, ನಿನ್ನಂತವ್ರ ಕೇಳಾನ ಕಾಲನ ಬಿಚ್ಚ ಕೈಯಾಗ ಬರ್ತಾವ.
ಹೇಳ್ಕೊ.
ಹಾ ತಿಳ್ಕೊ. ಆ ನಾನ್ ಏನಾರ ತಿಳ್ಕೊಂಡೆ ನನ್ನ ಹಾಂಟಿ? ಏನ್ ತಿಳ್ಕೊಂಡ್ ಮಾತಾಡಕತ್ತಿ?
ನಾ ಹುಡುಗಿ ಅಂತ ತಿಳ್ಕೊಂಡೇನು.
ಹುಡುಗಿ ಅನ್ನತ್ತ ತಿಳ್ಕೊಂಡ್ಯಾ ನೀನ್? ಅಯ್ಯ ಯಾರೇ ಅಲ್ಲ ಅಂತ ಹೇಳಿದ್ರಲ್ಲ ಹುಡುಗಿ ಅಂತೇಳಿ, ನಿನಗ ಒಬ್ಬಗೆ ಗೊತ್ತಾಗೈತೆ ನಾ ಹುಡುಗಿ ಅದೀನಿ ಅನ್ನೋದು? ಅಲ್ಲ, ನಿನ್ ಕಣ್ಣಿಗೆ ನಾ ಹೆಂಗ್ ಕಾಣಕತ್ತೀನಿ? ಹುಡುಗನ್ ಗತ್ಲೆ ಕಾಣಕತ್ತೀನಿ ನಾನು? ದಿನ ಎದ್ಗಾಣ ಕಣ್ಣ ಸ್ವಲ್ಪ ಬ್ರಷ್ ತಿಕ್ಕೋತೇನಿಲ್ಲ?
ಇಲ್ರಿ, ಹಲ್ ತಿಕ್ಕೋತಾನೆ.
ಬ್ರಷ್ ತಿಕ್ಕೊಂಡಿಲ್ಲ?
ಹ್ಮ್ ಹ್ಮ್
ಹ್ಞೂ, ಹಲ್ ತಿಕ್ಕೋತೇವೆ, ಕಣ್ಣು ಹೆಂಗೆ ಬೆಳೆಸ್ಲಿ ತಿಕ್ಕೋತಾರೆ.
ಅಯ್ಯೋ, ಅದಕ್ಕ ಹಿಂಗ್ ಮಾತಾಡಕತ್ತೀನಿ ನೋಡ್ ನೀನು.
ಹುಡುಗ್ಯಾರು ಹುಡುಗ್ಯಾರು ಗೊತ್ತಾಗಲ್ಲ ನಿನಗ?
ಹಾ ಗೊತ್ತಾಗಲ್ಲ ನೋಡಿ ಹೆಂಗ್ ಮಾತಾಡ್ತಾನ.
ಹಾ.
ನಮ್ ಬಗ್ಗೆ ಏನ ಗೊತ್ತಿದ್ದಂಗಿಲ್ಲ ಅನ್ನಾಗ, ಅದಕ್ಕ ಹಿಂಗ್ ಮಾತಾಡಕತ್ತಾನ.
ಹ್ಮ್. ಗೊತ್ತಾಯ್ತ ಚೊಡ್ಡ ಹರಿತೈತಿ. ಹಾ ಹಾ, ಗೊತ್ತಾದೈತಿ ಹಿಂದ ಇದ್ರ.
ಹಾ ಹಿಂದ್ ಹೋಗ್ಬೇಕು ಒಂದ್ ಸ್ವಲ್ಪ ಅವನ. ಹಾ ಅವಾಗ ಗೊತ್ತಾಕತಿ, ಅಲ್ಲಿ ಮಟ್ಟ ಗೊತ್ತಾಗಲ್ಲ.
ಹ್ಮ್ ಹ್ಮ್.
ಅಲ್ಲಿ ಮಟ್ಟ ಇವ ಲವ್ ಲಿವ ಚಲೋನ ಹಂಗ.
ಹಾ ಹಾ, ಒಂದ್ಸಲ ಹಿಂದ ಚೊಡ್ಡಿ ಹರಿದ್ರ ಗೊತ್ತಾದೈತಿ ಒಂದು.
ಹಾ ಲವ್ ಮಾಡೋದ್ ವಿಷಯ ಗೊತ್ತಾಕತಿ.
ಹ್ಮ್.
ಹಾ
ಕೆಲಸ ಆಗೋದೈತಿ ಅಂತ ಸುಮ್ಮ ಹ್ಞೂ ಅನ್ನು, ಆಮೇಲೆ ಕರ್ಕೊಂಬ, ಗೊತ್ತಾಯ್ತ ಯಾರ.
ಅಲ್ಲ, ನಾ ಅಂದ್ರೆ ಇಷ್ಟ ನಿಮಗೆ?
ಹೌದು.
ಹಾಂ, ನನಗೂ ನೀವಂದ್ರೆ ಭಾಳ ಇಷ್ಟ. ಆದ್ರೆ ಏನು ಮಾಡ್ತಿ, ನಮ್ಮ ಸರ್ ನಮ್ಮ ಜೊತೆ ಅದಾರಲ್ಲ, ಅದಕ್ಕೆ ನಿಮ್ಗೆ ಹಂಗೆ ಮಾತಾಡಿದೆ. ಮನ್ಸಿಗೆ ಏನು ಹಚ್ಕೊಳಕ್ ಹೋಗ್ಬೇಡ್ರಿ. ಹಾಂ, ಲವ್ ಮಾಡೋದು ಖರೇನೆ ಇಲ್ಲ ಮತ್ತೆ?
ಹಾಂ, ಮತ್ತೆ ಖರೆ.
ಖರೇನೆ? ಸರಿ ಆಯ್ತು ತಗೋ. ಹಾಂ, ನಮ್ಮ ಬಾಸ್ ಅದಾರ, ಈಗ ಮಾತಾಡಕ್ ಹೋಗ್ಬೇಡಿ. ಹಾಂ.
ಹಾಂ.
ಅಲ್ಲ, ಈ ನನ್ನ ಮಾರಿ ಯಾರು ಗೊತ್ತಿರ್ಬೇಕು ಬಾಯವ್ವ. ನನ್ನ ಸ್ವಲ್ಪ ಕೆಲಸ ಐತೆ ಅಂತ ಹೇಳಿ ಬಿದ್ದೀನಿ. ಈ ನನ್ನ ಹೊಟ್ಟೆಗೆ ಯಾರು ಬೀಳ್ಬೇಕು? ಅದ್ರ ಮಾರಿ ನೋಡಿದ್ರೆ ಯಾರು ನೀರು ಕುಡಿಯಂಗಿಲ್ಲ. ನಮ್ಮ ಕೆಲಸದಾಗ ಬಿದ್ದಿ ಅನ್ನೋದು ಅದಕ್ಕೆ ಬಕ್ರಾಗ ಏನು ಗೊತ್ತ? ಬಕ್ರ ಆಗಿ ಅಲ್ಲ, ಬರೀ ಹ್ಞೂ ಲವ್ ಮಾಡತ್ನ ಇಷ್ಟ ಅಂದಿನಿ, ಎಷ್ಟು ಖುಷಿ ಆಗ್ಯಾನ ಏನು ಸುದ್ದಿ. ಆ ಏನು ಜಿಲೇಬಿ ಬುಂದೆ ಊಟನ ಮಾಡ್ದಂಗೆ ಆಗ್ಬಿಟ್ಟೈತಿ ಈಗ. ಹಾಂ, ಸರಿ ಆಯ್ತು ಬರ್ರಿ, ನಮ್ಮ ಸರ್ ನಿಂತಿರ್ತಾರೆ. ಸರ, ನೀವು ಅಂದಿದ್ದು ಖರನೆ ನೋಡ್ರಿ.
ಹ್ಮ್.
ಅವಂಗ ನಮ್ಮಿಂದ ಏನೋ ಕೆಲ್ಸ ಆಗೋದೈತೆ ತಂದಿದ್ವಲ್ಲ, ಆದ್ರ ಅವಂಗೂ ಗೊತ್ತಿಲ್ಲ ಬಕ್ರಾಗ ಅವನಿಂದ ನಮ್ಗ ಆಗೋದೈತೆ ಅಂತೇಳಿ.
ಹ್ಮ್ ಹ್ಮ್.
ಆದ್ರೂ ನೂರಕ್ ನೂರ ನಮ್ ಹುಡ್ಕ್ಯಾಡ್ಕೊಂಡ ಬಂದ ನಾವ್.
ನಾ ಅದಕ್ಕೆ ಹೇಳಿದೆ ನಿನಗ, ಅವ ಅದಕ್ಕೆ ಏನೋ ಕೆಲಸ ಆಗುತ್ತೆ ಅಂತ ಹೇಳಿ.
ಹಾ, ಹುಡ್ಕ್ಯಾಡ್ಕೊಂಡ ಬಂದಾನಲ್ಲ, ಅದಕ್ಕ ಮಾತಾಡಕತ್ತ ನಾವ್.
ಏನಿಲ್ಲ, ಅವ ಎಲ್ಲಿ ಕರ್ಕೊಂಡು ಹೋಗ್ತಾನಲ್ಲ, ಸುಮ್ ಹೋಗುಮು.
ಹ್ಮ್
ಹೋಗಿ ಎದಕ್ ಕರ್ದಾನ ಏನಿಲ್ಲ ಎಲ್ಲ ತಿಳ್ಕೊಳಮು.
ಹ್ಮ್.
ತಿಳ್ಕೊಂಡ್ ಕಿಶಿಂದ ಏನ ಅವ್ರದ್ದು ಏನ ಲಪ್ಟ ಐತಿ, ಅದಕ್ಕೆ ನಮ್ಗೆ ಕರ್ಯಾಕತ್ತಾರ, ನಾವ್ ಯಾರ ಗೊತ್ತೈತಿ ಅವ್ರಿಗೆ, ಅದ್ರ ಕಾಲದೇ ಬಂದಾರ.
ಹ್ಮ್ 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 ಕರ್ಕೊಂಡ್ ಹೋಗುತ್ತಾನ ಹೋಗಿ ಒಟ್ಟ ಚಾಕು ಚಾಯ್ ಹೊಡ್ದಾರ್ತೀನಿ.
ನಾ ಕರಾಟೆ ಕಲ್ತೀನಿ, ಯಾಕೆ ಕಲ್ತೀನಿ, ಕುಂಕು ಕಲ್ತೀನಿ, ಎಲ್ಲರಿಗೂ ಕುಂಕು ಶಾರ್ಟ್ ಹೊಡ್ದಂಗ ಕಲಾಸ್ ಅಲ್ಲಿ.
ಕೆಲ್ಸ ಆಗೋದೈತೆ ಹೋಗಿ ಕಿಚನ್ ಕಚ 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 ಚಾಕು ಚಾಯ್ ಹೊಡ್ದ ಏನ್ ಮಾಡೋದು?
ಹ್ಮ್ ಏ ಸುಚ್ಚಲ್ಲ ಸುಚ್ಚಲ್ಲ, ನಮ್ ಕಡೆ ಏನೈತಿ ಅಂತದು. ಹ್ಮ್ ಹ್ಮ್.
ಆಯ್ತು.
ನಮ್ ಬತಿಕ್ ಏನೈತಿ, 150 ಪ್ಯಾಕೆಟ್ ಒಂದ್ 50 ರೂಪಾಯಿ ಟೇಪಿಗೆ 200 ರೂಪಾಯಿ ಇದು.
ಏನ್ ಬರಾಯ್ರೆ ಸರ್ ನಿಮ್ದು?
ಅದಕ್ಕೆ ಆನ್ಲೈನ್
ಮನಗಂಡ ಆಡ ಹೊಡ್ರಿ ಕೈ, ಏ ಮನಗಂಡ ಹೊಡ್ರಿ.
ಸರಿ, ಮಾತಾಡ್ಕೊತ ನೋಡ್ರಿ, ನಮ್ಮ ಬಾಸ್ ಕರಿ ಆತಾರ.
ನೋಡ್ರಿ. ಎಲ್ಲದಾರ ನಿಮ್ ಬಾಸ್? ಅಲ್ಲಿ
ಅಲ್ಲೇ ಅದಾರ್ರಿ ಅವ್ರ ಬಾಸ್, ಅಲ್ಲೇ ಇರ್ತಾರ್ರಿ.
ಹೌದಾ? ದೊಡ್ಡ ಬಾಸ್ ಅದಾನ ಅನಸ್ತಾನ ನಿಮ್ ಬಾಸ್.
ಹಾಂ.
ನೋಡಕ್ ಹೆಂಗ ಅದಾನ? ಸಿಕ್ಸ್ ಪ್ಯಾಕ್ ಅದಾನ.
ಸಿಕ್ಸ್ ಪ್ಯಾಕ್ ಆಗಿ ಏಟ್ ಪ್ಯಾಕ್ ಐತಿ.
ನಾವ್ ಸಿಕ್ಸ್ ಪ್ಯಾಕ್ ಅದ, ಇವ್ ನಾಯಿ ಎತ್ಲ ಹಿಂದಿ ಹಿಂದಿ ಬೆನ್ನ ಹತ್ತಿ ತಿರ್ಗಾಡ್ತಾನ ಹುಡುಕ್ಯಾಡ್ಕೊ.
ಹ್ಮ್. ಯಾಕ?
ನಾ ಮಾಡ್ಬಾರ್ದು ಬಾಸ್.
ಸರ, ನಾವ್ ಅಲ್ರಿ.
ಯಾಕ ಯಾಕ?
ಮ್ಯಾಗಿಂದ ಎತ್ತಿ ಹೋದ್ರೆ ಏನ್ ಮಾಡ್ಲಿ?
ನಾ ಕ್ಯಾಶ್ ಹಿಡಿತೀನಿ.
ಪನಿ ಕ್ಯಾಚ್ ಹೊಡ್ದಂಗ್ಲ ಸರ್ ಹತ್ರ ನಿನ್ ಬೆನ್ನ ಹತ್ತಿ ನನ್ ಸಾಯ್ ಮಾಡ್ಲಪ್ಪ ನಾವು. ಪಕ್ಕ ಪಕ್ಕ ಹೊಡಲಿಲ್ಲ.
ಬಾ, ಪಕ್ಕ ಪಕ್ಕ. ಹಾ ಹಾ.
ಸರಿ ಸರ, ನನ್ ಕ್ಯಾಚ್ ಹಿಡಿತೀನಿ ಅಂತೀರಿ ನೀವು. ನೀವು ಅಲ್ಲೇ ಹೆಂಗ್ ಹಿಡಿತೀರಿ ನಾನು?
ಮೊದಲ ನನಗೆ ಹೋಗಿತ್ತ, ಆಮೇಲೆ ನಾನು ಕ್ಯಾಚ್ ಹಿಡಿತೀನಿ.
ನಿಮ್ ಮ್ಯಾಗಿಂದ ನೋಡ್ಲಿ ನಮ್ ಸಾಯ್ತೈತಿಯಪ್ಪ ಸರ.
ಬಾ ಬಾ ನೋಡು ಬಾ ಅಲ್ಲಿ. ಆಗಾವಾಗ ಮಾತಾಡೋದಿಲ್ಲ, ಅಲ್ಲಿ ಹೋದ್ಮ್ಯಾಗ ಗೊತ್ತಾದೈತಿ. ದೊಡ್ಡವರ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡತ್ತ.
ಬಾಸ್.
ಕರ್ಕೊಂಡ್ ಬಂದೇನ?
ಹಾ, ಕರ್ಕೊಂಬಂದ ನೋಡ್ರಿ.
ಏಯ್ ತೆಗಿ ತೆಗಿ. ಏ ರವ್ಯಾ, ನೀ ಅದಿಲ್ಲ?
ಯಾರವ್ಯ?
ಏ ರವ್ಯಾ, ಇದು ನಮ್ ದೋಸ್ತ.
ಯಾರವ್ಯ? ಕುಡ್ದೇನ?
ಏ ಕುಡ್ದಿಲ್ಲ, ನಾವ್ ಅಲ್ಲಿ ಇದು ಮಾಡ್ತಿದ್ದೇವಲ್ಲ ಮೊದಲ.
ಏನು ಮಾಡ್ತಿಲ್ಲ.
ಮೊದಲು ಮಾಡ್ತಿದ್ದೇವ, ಬಾಕಿ ಕರಿತಿದ್ದೇವ.
ಇಲ್ಲಿಲ್ಲ.
ಏ ಅವನೇ ಅದೀನಿ.
ಇಲ್ಲಿಲ್ಲ.
ಏ ನೆನಪ್ ಮಾಡ್ಕೋ, ರವ್ಯಾನೇ ಅಲ್ಲ?
ಹಾ ಹಾ. ಅಲ್ಲ ಅಲ್ಲ.
ನೋಡ, ನಾ ಅಳ್ತೀನಿ ನೋಡ, ನೀನೇ ಅದಿ, ಇಲ್ಲ ಜಿಗಿತಿ ನೋಡಿ ಇಲ್ಲಿಂದ.
ಏ ಬೇಡ ಬೇಡ, ನಾ ರವಿ ಅಲ್ಲ.
ಅಲ್ಲಿ ನಿಂತಾಕಿ ವಾಣಿ ಅಲ್ಲ?
ಅಲ್ಲ ಅಲ್ಲ.
ಏ ವಾಣಿ ಅದಾಳಕಿ, ನನಗೆಲ್ಲ ನೆನಪೈತಿ
ಅಲ್ಲ ಅಲ್ಲ. ಇಲ್ಲ ಇಲ್ಲ, ನಿಂಗೆ ಏನ್ ಬೇಕು? ಎದಕ್ ಕರ್ಸಿ ನಮಗ?
ನೋಡು, ನನ್ಗೆಲ್ಲ ಗೊತ್ತೈತಿ, ನೀ ನನಗ್ ಗೊತ್ತಾರ ಎಲ್ಲ ಗೊತ್ತೈತಿ, ಯಾರದಿ ಅನ್ನೋದು ನನಗ್ ಗೊತ್ತೈತಿ.
ಹಾ ಹಾ.
ಹಾ ಸುಮ್ ಬಾ ಬಾ ಬಾರೋಪ, ನೀ ಬರ್ತೀಯ ಇಲ್ಲ?
ಏನ್ ಬಾ? ಏ ನಾ ಅಂತವಲ್ಲಪ್ಪ, ನಾ ಅಂತವಲ್ಲ.
ಏನ್ ಜಿಗಿಲೇನ?
ಏ ಬೇಡ ಬೇಡ.
ರವೆ ಅದಿಲ್ಲ?
ಅಲ್ಲ ಅಲ್ಲ.
100% ರವ್ಯಾನೇ ಅದಿ, ಆಕಿ ವಾಣಿ ಅದಾಳ.
ಇಲ್ಲ ಇಲ್ಲ. ಅಲ್ಲ.
ನೀವು ಸಚಿನ್ ಕರ್ಕೊಂಡ್ ಬಂದ್ರಿ, ಸಚಿನ್ ಕರ್ಕೊಂಡ್ ಬಂದ್ರಿ, ಮತ್ತೆ ನೀವು ರವೆ ರವೆ ಅದ ರಾಜ ಸಿಕ್ಕಿಲ್ಲ.
ರವ್ಯಾ ಇವನೇ,
ಸಚಿನ್ ರೀ ಇವ.
ರವ್ಯಾ ಅದಾನಿವ, ನನಗ್ ಗೊತ್ತೈತಿ.
ನೀವು ಸಚಿನ್ ಕರ್ಕೊಂಡ್ ಬಂದ್ರಿ, ಸಚಿನ್ ಕರ್ಕೊಂಡ್ ಬಂದ್ರ ರಾಜ ಸಿಕ್ಕಿಲ್ಲ. ರವೆ ಯಾರ್ರಿ?
ಹಾ ರವ್ಯಾ ನಿನಗ್ ಗೊತ್ತಿಲ್ಲ, ಇದ್ರ ಹಿಂದ್ ದೊಡ್ಡ ಕತಿನೇ ಐತಿ.
ಅಲ್ಲ, ನಾವ್ರ ಕುಡಿ ಮಾಡಕ್ ಹೊಂಟಿದೀಗ ಯಾರು ನೋಡ್ರಿ ಹೆಂಗ್ ಮಾಡೋದು ಸರ್.
ಅಲ್ಲ ನೋಡಲಿ ಮನ್ಯಾಗ. ಇಲ್ಲ ಇಲ್ಲ, ಬಾ ಬಾ, ಪಟಕ್ನೆ ಬಾ, ಪಟಕ್ನೆ ಬಾ ಬಾ ಬಾ.
ಯಾರು ಇಲ್ಲ ಅಂತ ಮನ್ಯಾಗ ಹೋಗಾಕತ್ತಿ, ಯಾರು ನೋಡ್ಕೇಸಿ ನಮ್ ಯಾರು ನೋಡಿ ತೆಗಿ ಅವಸರ.
ಯಾರು ಇಲ್ಲ.
ನಿನ್ನ ನಂಬಿ ನಾ ಬಂದಿ.
ಏನಾಗಲ್ಲ, ಬಾ ಬಾ, ಪಟಕ್ನೆ ಬಾ ಬಾ, ತೆಗೀತ್ ಬಾ. ನೋಡ್ ನೋಡ್, ಪಟ್ ಪಟ್ ಏನ್ ಸಿಗ್ತಾವ ತಗೋ. ಇಲ್ಲಿ ಇಲ್ಲಿ ಏನೋ ತಗೋ ತಗೋ, ಪಟಕ್ನೆ ತಗೋ. ತಗೋ, ಏನಾತು ನಡಿ ಬಾ. ಇಲ್ಲಿ ಇಲ್ಲಿ ಪಟ್ ಪಟ್ ಏನಿದ್ದು ಕಿಶೆದಾಗ ಹಾಕೋ ಮೊದಲು, ಬಾಕ್ಲ ಮುಚ್ಚಿ ನಿಂದ್ರ. ಏನು
ಆಯ್ಗಳು ಮುತ್ತಾಗ ಗಂಟೆ ಕಟ್ಟು ಹೋಗಿರ್ತಾರ, ಯಾರು ಸ್ವಲ್ಪ ಹತ್ತಿ ನೋಡ್ತೀನಿ. ಇದೇ ನೋಡ್ರಿ ಹೆಂಗ್ ಸಿಗ್ತಾವು
ಇಲ್ಲಿ ಇಲ್ಲಿ ಬರೀ ಮಚ್ಚಿರ್ದಾನೆ ಅದಾವ. ಏನ್ರಿ ಅದಾವೇನ?
ನೋಡಿ. ಡೈಮಂಡ್ ನೆಕ್ಲೆಸ್ ಅದ.
ತಗೋ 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 ತಗೋ. ಮತ್ತೇನ ನೋಡು ಚೀಲ ಒಳಗ ಏನು?
ಈ ಬ್ಯಾಗನ ಹೋಗ್ಬಿಡೋದು.
ಹಾ ತಗೋ ತಗೋ, ಬ್ಯಾಗ್ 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 ತಗೋ, ಪಡನೆ ಹಾಕೋ. ಇವು ಚೈನ್. ಮತ್ತೇನು ಡೈಮಂಡ್ ಗಿಮಂಡ್ ಅದ ನೋಡು. ಇಲ್ಲಿ ಪಾಕೆಟ್ ಅದಾವಲ್ಲ ಯಾರುನ? ಪಾಕೆಟ್ ಅದಾವಲ್ಲ ಯಾರು?
ಓನರು ಇರ್ಬೇಕು.
ಏನು ಹಾಕೋ ಹಾಕೋ, ಎಷ್ಟು ಇರ್ತಾವ? ಒಂದು 10 ರೂಪಾಯಿ ಸಿಕ್ಕರೆ ನಮ್ಗೇನಾತೈತಿ?
ಒಂದ್ ಸಾಬೂನು ತಗೊಂಡೋಗ್ತೀನಿ.
ಅರ್ಬಿ ಹಚ್ಚಾಕ ತಗೋ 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 ತಗೋ.
ಶೇಖ.
ಯಪ್ಪ, ಮಾಲಕ್ರಿ ಅದಾರ.
ಏ, ನಾವು ಏನ್ ಮಾಡಿಲ್ಲ.
ಹೋಗ್ ಮಂದಿಗೆ ಹೇಳ್ತಾನ, ಮಂದಿಗೆ ಬಾರ ಯಪ್ಪ. ನೀ ಏನ್ ಮಾಡಕ್ ಬಂದಿ?
ನೀ ಏನ್ ಮಾಡ? ಹಾ, ನಾವು ಏನ್
ನಾ ಏನೂ ಮಾಡಿಲ್ರಿ.
ನಾವು ಏನೂ ಮಾಡಿಲ್ಲ.
ಮಾಡಿಲ್ಲ, ನಾವೇನ್ ಮಾಡಿಲ್ಲ.
ಏನ್ ಮಾಡಾಕ್ ಬಂದಿರಿ ನೀವು?
ನಾವ್ ತುಡು ಮಾಡಕೊಂಡೇವ್. ನೀವು
ತುಳು ಮಾಡಾಕ? ನಾನು ತುಳು ಮಾಡಾಕ್ ಬಂದೆ. ಇದು ಏನಿದು ಎಣ್ಣೆ ಸಾಬೂನ್ ತುಳು ಮಾಡಿರಲ್ಲ?
ನೀವು
ತುಡುಗಂದ್ರೆ ಎಲ್ಲಾನು ಒಯ್ಬೇಕು.
ಹಾ, ಅದಕ್ಕೆ ತುಡುಗರು ಅಂತಾರ.
ಬಂಗಾರ ಬೆಳ್ಳಿ ಒಯ್ತೀನಿ ಸಾಬೂನ ಎಣ್ಣೆ.
ಹ್ಮ್ ಎಣ್ಣಿ ತಲೆಗೆ ಹಚ್ಕೋತೀನಿ, ಮಸಾಜ್ ಮಾಡ್ಕೋತೀನಿ.
ಎಣ್ಣೆ ಒಯ್ದು ಏನ್ ಮಾಡ್ತಿ?
ಬಾಡಿ ತುಡುಗ್ ಮಾಡಿ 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 ಎಲ್ಲ ಮೈಕೈ ಎಲ್ಲ ಬ್ಯಾನ್ ಆಗಿರ್ತೈತಿ, ಮಸಾಜ್ ಮಾಡ್ಕೋತೀನಿ.
ಬಂಗಾರ ಅಟ್ಟ ತುಡುಗು ಮಾಡಕ್.
ಹ್ಮ್
10 ರೂಪಾಯಿ ಕೊಟ್ರೆ ಎಣ್ಣೆ ಸಿಗ್ತೈತಿ, ಎಣ್ಣೆ ತುಳು ಮಾಡಾಕ್ ಬಂದೆ ನೀ?
ಯಾ ಗೊತ್ತಿಲ್ಲ.
ಹ್ಮ್ 10 ರೂಪಾಯಿ ಕಿಮ್ಮತ್ ಗೊತ್ತಿಲ್ಲ ನನಗ.
ತುಡುಗಂದ್ರ ತುಡುಗ್ ಮಾಡೋದೇನೋ ಗೊತ್ತಿಲ್ಲ, ಎಲ್ಲ ತುಡುಗ್ ಮಾಡೋದು,
ಹಾ, ಎಲ್ಲ ಮಾಡೋದು
ಹಾ
ಎಲ್ಲ ತಗೊಂಡ್ ಹೋಗ್ಬಿಡು.
ತುಡುಗ್ರ ಎದಕ್ಕಂತಾರ? ಪ್ರತಿಯೊಂದು ಒಯ್ಬೇಕು. ಮೊನ್ನೆ ಮನ್ಯಾಗ ಕಸ್ಬರ್ಗ್ ಇದ್ದಿಲ್ಲ, ಕಸ್ಬರ್ಗ್ ಒಯ್ದಿನ.
ಹ್ಮ್ ಏ ಬಾರಿ ತುಳು ಮಾಡ್ಬಿಡಪ್ಪ ನೀನು.
ಹಾ
ನಮ್ಮ ಮನ್ಯಾಗ ತೇವಿನ ಇದ್ದಿದ್ದಿಲ್ಲ,
ಹ್ಮ್
ಹಾ, ಅದನ್ನು ಒಯ್ದೆ.
ರೊಟ್ಟಿ ಮಾಡ.
ಹ್ಮ್ ಗ್ಯಾಸ್ ಇತ್ತು, ಆದ್ರ ಒಲಿ ಇದ್ದಿದ್ದಿಲ್ಲ.
ಏ
ಮತ್ ಹೊತ್ಕೊಂಡ್ ಎಲ್ಲ ಅದೆಲ್ಲ ಕೂಡ 11 ರೂಪಾಯಿ ಗ್ಯಾಸ್ ಬರ್ತೈತಿ.
ನೀವ್ ಎಷ್ಟ್ ಮಂದಿ ತುಡುಗ್
ನಾವು ಏ ಹನಿಗಿ ಪಿನ್ನ ಅದಾಗ ನೋಡ್, ಅವಿಟ್ಟು ತಗೋ, ತಲಿ ಕೋಲಾಕರ ಬರ್ತೈತಿ.
ಹನಿಗೆ ಹುಡುಕ್ಯಾಡಂತ, ಹರಿಗೆ ಹುಡುಕ್ಯಾಡಿದ್ರೆ ಸಿಗಾಕತ್ತಿಲ್ಲ.
ಹ್ಮ್ ಹೌದು ನೋಡು, ಹುಡ್ಕ್ಯಾಡ ಹುಡ್ಕ್ಯಾಡ ಸಿಗ್ತಾನ.
ಒಂದರ ತೊಗೊಂಡು ಹೋಗು. ಮೊನ್ನೆ ಸಂತ್ಯಾಗ 20 ರೂಪಾಯಿ.
ಹೌದು ನೋಡ್ ನೋಡು, ಕಡೆ ಕಡೆ ಎಲ್ರ ಅದ ನೋಡ್ರಿ.
ಹೌದಲ್ಲ, ಇದ ಫಸ್ಟ್ ಬಂದಿಲ್ಲ ತುಡುಗ್ ಮಾಡಕ.
ನಾ ಇದೇ ಫಸ್ಟ್ ಬಂದಿ, ನನ್ಗೇನು ಗೊತ್ತಿಲ್ಲ ಏನೇನು ಒಯ್ಯುದು.
ಅವ್ವ ಗೊತ್ತಿದ್ದಂಗಿಲ್ಲ. ಒಂದಿನ ಕರ್ಕೊಂಡ್ ಹೋಗ್ಬೇಕು, ಕಲಿಬೇಕು.
ನಡಿ ಅಂದ್ರೆ ಇವ್ ನಮ್ಮ ಪಾರ್ಟ್ನರ್ ಮಾಡ್ಕೊಳಮು.
ಹ್ಮ್
ಪಾರ್ಟ್ನರ್ ಮಾಡ್ಕೊಳ, ನಮ್ ಜೋಡಿ ಬರ್ತಾನ ಇವನು.
ಹ್ಮ್
ಮೂರ್ ಮಂದಿ ಆತೇವಿ. ಹಂಗೇನ್ರ ಆಯ್ತ ತಿಳಿ, ಅವ್ನಿಗೆ ಹೇಳಿ ನಾವು ಪಾರಾಗುಮ್. ಹಾ, ನಮ್ಮ ಪಾರ್ಟ್ನರ್ ಆತಿ.
ಏ
ಹಾ ಆಗ್ಬೋದು.
ಹಾ, ಪಾರ್ಟ್ನರ್ ಓಕೆ
ಹಾ
ಓಕೆ.
ಓಕೆ.
ಏನಿಲ್ಲ, ಬಂಗಾರ ಬೆಳ್ಳಿ ನಾ ತಗೊಳದ ಎಲ್ಲ
ಹ್ಮ್ ಹ್ಮ್ ಎಲ್ಲ ಕೊಡು. ಮತ್ತೆ ಅದ್ಯಾಕೆ ಬಿಟ್ಟು ಬೆಲ್ಟ್ ಬೆಲ್ಟ್ ತಗೋ, ಬೆಲ್ಟ್ ಬೇರೆ ತಗೋ, ಎಲ್ಲ ಎಲ್ಲ ತಗೋಬೇಕು.
ತಗೋ ತಗೋ. ಟಮಾಟೆ ಅದಾವ ತಗೋಲ್ಲ?
ಹಾ ಹೌದಲ್ಲ, ಅದನ್ನ ನೆನಪು ಹರಿವಿ.
ಟಮಾಟೆ
ಹ್ಮ್ ಹ್ಮ್ ಹ್ಮ್
ಹಿಡ್ಕೋರಿ, ಆ ಕಡೆ ಈ ಕಡೆ ನೋಡ್ರಿ.
ತುಂಬ ತುಂಬ ಜಲ್ದಿ ತುಂಬ, ಜಲ್ದಿ ತುಂಬ.
ಲಘು ಲಘು ತಗೋ, ಮತ್ತ್ ಲಘು.
ಏ ಅಷ್ಟಾಕಿದ ಬುಟ್ಟಿ ಬುಟ್ಟಿ ತಗೊಂಬ, ಬುಟ್ಟಿ ಬುಟ್ಟಿ. ಹಾ, ಬುಟ್ಟಿ ತುಂಬ.
ಕೆಳಗೆ ಏನೇನು ಅದಾವ ಎಲ್ಲ ತಗೊಂಡು.
ಕೆಳಗೇನ್ ಬೇಡ, ಬರೀ ಬುಟ್ಟಿ ತುಂಬ. ಹಾ ಹಾ, ಅದೇನ್ ಬೇಡ, ತುಂಬ ಬಾ, ನಡಿ ನಡಿ, ಬಾ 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 ಬಾ, ಜಲ್ದಿ ಬಾ, ಜಲ್ದಿ ಬಾ.
ಯಾರು?